ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಧೃತರಾಷ್ಟ್ರ ಯುಧಿಷ್ಠಿರರೇ ಮೊದಲ ಮುಂತಾದವರು ಗಂಗಾತೀರಕ್ಕೆ ಬಂದುದು. ಮೃತರಾದವರಿಗೆ ತರ್ಪಣವನ್ನು ಮಾಡಲಾರಂಭಿಸಿದೊಡನೆ ಕುಂತಿಯು ಕರ್ಣನು ತನ್ನ ಮಗನೆಂದು ಯುಧಿಷ್ಠಿರನಿಗೆ ತಿಳಿಸಿ ಅವನಿಗೂ ತರ್ಪಣವನ್ನು ಬಿಡುವಂತೆ ಹೇಳಿದುದು. ಯುಧಿಷ್ಠಿರಾದಿಗಳು ಉದಕದಾನ ಮಾಡಿದುದು ಎಂಬ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ವೈಶಂಪಾಯನನು ಜನಮೇಜಯ ರಾಜನನ್ನು ಕುರಿತು ಹೇಳುತ್ತಿರುವನು. ರಾಜ, ಅವರೆಲ್ಲರೂ ಪವಿತ್ರ ಜಲದಿಂದ ತುಂಬಿ ಮಂಗಳಕರವಾದ ಗಂಗಾ ನದಿಯ ಬಳಿಗೆ ಬಂದರು. ಮನಸ್ಸಿಗೆ ಆನಂದಕರವಾದ ಮತ್ತು ಸ್ವಚ್ಛ ಜಲವುಳ್ಳ ಆ ಗಂಗಾ ನದಿಯ ಬಳಿಗೆ ಬಂದೊಡನೆ ತಮ್ಮ ವಸ್ತ್ರಭೂಷಣಾದಿಗಳನ್ನು ವಿಚಿತ್ರವಾದ ಕವಚಗಳನ್ನು ಕಳಚಿ ಗಂಗೆಯಲ್ಲಿಳಿದು ಸ್ನಾನ ಮಾಡಿದರು. ಎಲ್ಲ ಸ್ತ್ರೀಯರು ಮಹಾ ವ್ಯಸನದಿಂದ ಅಳುತ್ತಾ ತಮ್ಮ ತಮ್ಮ ಪತಿ ಪುತ್ರ ಸಹೋದರರಿಗೂ ಪಿತೃಜನಗಳಿಗೂ ಗುರುಗಳಿಗೂ ಮೊಮ್ಮಕ್ಕಳಿಗೂ ತಮ್ಮ ಬಂಧು ಜನಗಳಿಗೂ ಜಲತರ್ಪಣವನ್ನು ಬಿಟ್ಟರು. ಧರ್ಮಜ್ಞರಾದ ತಮ್ಮ ತಮ್ಮ ಮಿತ್ರರಿಗೂ ಜಲತರ್ಪಣವನ್ನು ಮಾಡಿದರು. ಬಹುಮಂದಿ ವೀರಪತ್ನಿಯರೆಲ್ಲ ಸೇರಿ ವೀರರಿಗೆ ಜಲದಾನ ಮಾಡುತ್ತಿದ್ದಾಗ ಗಂಗಾ ನದಿಯ ನೀರೇ ಇಳಿದಂತಾಗಿದ್ದು ಆಮೇಲೆ ತಿರುಗಿ ಅಧಿಕವಾಗಿ ಪ್ರವಹಿಸಿತು. ಸಮುದ್ರ ಸಮಾನವಾಗಿದ್ದ ಆ ಗಂಗಾ ತೀರವು ದುಃಖಿತರಾದ ವೀರಪತ್ನಿಯರಿಂದ ಪರಿವೃತವಾಗಿದ್ದಾಗ ಸಂತೋಷಹೀನವಾಗಿ ಕಾಣಿಸುತ್ತಿದ್ದಿತು. ಮಹಾರಾಜ, ಆಮೇಲೆ ಶೋಕಗ್ರಸ್ತಳಾದ ಕುಂತಿಯು ಅಳುತ್ತಾ ನಾಚಿಕೆಯಿಂದ ತನ್ನ ಪುತ್ರರನ್ನು ಕುರಿತು ಮೃದು ವಾಕ್ಯಗಳಿಂದ ಹೀಗೆಂದಳು. ಪಾಂಡುಪುತ್ರರೇ, ಮಹಾಧನುರ್ಧಾರಿಯು ರಥಿಕಾಗ್ರೇಸರರಿಗೆಲ್ಲ ಯೂಥಪತಿಯು ವೀರ ಲಕ್ಷಣಗಳಿಂದ ಕೂಡಿದವನು ಆದ ಯಾವ ವೀರನು ಯುದ್ಧದಲ್ಲಿ ಅರ್ಜುನನಿಂದ ಕೊಲ್ಲಲ್ಪಟ್ಟನೋ, ಯಾವಾತನನ್ನು ನೀವು ಸೂತಪುತ್ರನೆಂದು ರಾಧಾಪುತ್ರನೆಂದು ಭಾವಿಸಿದ್ದಿರೋ, ಯಾವಾತನು ಸೇನಾ ಮಧ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುತ್ತಿದ್ದನೋ, ಯಾವನು ಹಿಂದೆ ಪರಿವಾರ ಸಮೇತರಾದ ನಿಮ್ಮೆಲ್ಲರನ್ನು ಎದುರಿಸಿ ಯುದ್ಧ ಮಾಡಿದನು, ಯಾವನು ದುರ್ಯೋಧನನ ಸೈನ್ಯವೆಲ್ಲವನ್ನು ಬಹಳ ಚಾತುರ್ಯದಿಂದ ನಡೆಸುತ್ತಾ ಪ್ರಕಾಶಿಸಿದನು, ವೀರ್ಯದಲ್ಲಿ ಯಾವನಿಗೆ ಸಮಾನನು ಭೂಮಿಯಲ್ಲಿಲ್ಲವೋ, ಶೂರನಾದ ಯಾವಾತನು ತನ್ನ ಪ್ರಾಣಗಳಿಗಿಂತಲೂ ಕೀರ್ತಿಯನ್ನೇ ಅಧಿಕವಾಗಿ ಪ್ರೀತಿಸುತ್ತಿದ್ದನು, ಸತ್ಯಸಂಧನು, ಯುದ್ಧದಲ್ಲಿ ಹಿಮ್ಮೆಟ್ಟದವನು, ಸಾಹಸಿಯು ನಿಮ್ಮ ಸಹೋದರನೂ ಆದ ಆ ಕರ್ಣನಿಗಾಗಿ ನೀವು ಉದಕದಾನ ಮಾಡಿರಿ. ಆತನು ನಿಮ್ಮೆಲ್ಲರಿಗಿಂತಲೂ ಮೊದಲು ಹುಟ್ಟಿದ ಜ್ಯೇಷ್ಠ ಸಹೋದರನು, ನಿಮ್ಮ ತಂದೆಗೆ ಸಮಾನನು. ಸಹಜವಾದ ಕವಚ ಕುಂಡಲಗಳಿಂದಲೂ ಸೂರ್ಯ ತೇಜಸ್ಸಿನಿಂದಲೂ ಬೆಳಗುತ್ತಾ ಸೂರ್ಯನಿಂದ ನನ್ನಲ್ಲಿ ಹುಟ್ಟಿದವನು ಎಂದಳು.
ತಾಯಿಯ ಮಾತಿನಂತೆ ಆ ಪಾಂಡವರೆಲ್ಲರೂ ಆ ಕರ್ಣನ ವಿಷಯದಲ್ಲಿ ಅಧಿಕ ದುಃಖಾಕ್ರಾಂತರಾದರು. ಆಮೇಲೆ ಪುರುಷ ಶ್ರೇಷ್ಠನಾದ ಯುಧಿಷ್ಠಿರನು ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ತಾಯಿಯನ್ನು ಕುರಿತು, ಅಮ್ಮ, ಮಹಾರಥನೆನಿಸಿದ ಕರ್ಣನೆಂಬ ಮಹಾರಥನೆನಿಸಿದ ಕರ್ಣನೆಂಬ ಯಾವ ಮಹಾಸಮುದ್ರವು ಬಾಣಗಳೆಂಬ ಅಲೆಗಳಿಂದಲೂ ಧ್ವಜಗಳೆಂಬ ಸುಳಿಗಳಿಂದಲೂ ಮಹಾಭುಜಗಳೆಂಬ ದೊಡ್ಡ ಮೊಸಳೆಗಳಿಂದಲೂ ತಲ ಶಬ್ದಗಳೆಂಬ ದೊಡ್ಡ ಪ್ರವಾಹ ಘೋಷದಿಂದಲೂ ಶತ್ರು ದುಸ್ತರವಾಗಿದ್ದಿತು. ಯಾವನ ಬಾಣವು ಬೀಳುವ ಸ್ಥಳದಲ್ಲಿ ಅರ್ಜುನನು ಹೊರತು ಬೇರೊಬ್ಬನೂ ನಿಲ್ಲಲಾರದೆ ಹೋದನು. ದೇವಕುಮಾರನು ಕಾಣ್ ಕುಂಡಲ ಕವಚಗಳನ್ನು ಧರಿಸಿದವನು, ಶೂರನು, ಸೂರ್ಯ ಸಮಾನ ಕಾಂತಿಯುಳ್ಳವನು ಆದ ಅವನು ನಿನಗೆ ಪುತ್ರನಾಗಿ ಹುಟ್ಟಿದುದು ಹೇಗೆ? ಯಾವನ ಭುಜ ಪ್ರತಾಪಕ್ಕಾಗಿ ನಾವು ಯಾವಾಗಲೂ ಭಯಪಟ್ಟು ತಪಿಸುತ್ತಿದ್ದೆವು, ಆತನನ್ನು ನೀನು ಅಗ್ನಿಯನ್ನು ವಸ್ತ್ರದಿಂದ ಹೇಗೋ ಹಾಗೆ ಇದುವರೆಗೆ ಮರೆಸಿಟ್ಟುಕೊಂಡಿದ್ದ ಬಗೆಯೇನು? ಯಾವಾತನ ಬಾಹುಬಲವನ್ನು ನಂಬಿ ದುರ್ಯೋಧನನು ನಮ್ಮಲ್ಲಿ ಹಗೆತನವನ್ನು ಸಾಧಿಸಿದನು, ಆತನು ನಮ್ಮ ಹಿರಿಯಣ್ಣನೆಂದು ಇದುವರೆಗೂ ನೀನು ಹೇಗೆ ತಿಳಿಸದೇ ಇದ್ದೆ? ನಾವು ಗಾಂಡೀವ ಧನುರ್ಧಾರಿಯಾದ ಈ ಅರ್ಜುನನನ್ನು ಹೇಗೋ ಹಾಗೆ ಕೌರವರು ಹಿಂಬಾಲಿಸುತ್ತಿದ್ದ ಮಹಾ ಧನುರ್ಧಾರಿಯಾದ ಕರ್ಣನನ್ನು ಹೇಗೆ ಮರೆಮಾಚಿದೆ? ರಥಿಕನಾದ ಆ ಕರ್ಣನ ಹೊರತು ಬೇರೆ ಯಾವ ಶೂರನು ಎಲ್ಲ ರಥಿಕರ ಸೈನ್ಯಗಳನ್ನು ಎದುರಿಸಿದವನಿಲ್ಲ. ಅಸ್ತ್ರಧಾರಿಗಳಲ್ಲೆಲ್ಲ ಅಗ್ರಗಣ್ಯನು ಮಹಾಪರಾಕ್ರಮಿಯೂ ಆದ ಆತನನ್ನು ನೀನು ನಮಗಿಂತಲೂ ಮೊದಲು ಹಿಂದೆ ಪಡೆದುದು ಹೇಗೆ? ನೀನು ಆ ವಿಷಯವನ್ನು ರಹಸ್ಯವಾಗಿಟ್ಟುದರಿಂದಲ್ಲವೇ ನಾವು ಮೋಸ ಹೋದುದು? ಕರ್ಣನ ಮರಣದಿಂದ ನಾವು ನಮ್ಮ ಬಂಧುಗಳು ಮಹಾದುಃಖಕ್ಕೆ ಗುರಿಯಾದೆವಲ್ಲವೇ? ಅಭಿಮನ್ಯುವಿನ ಮರಣದಿಂದಲೂ ದ್ರೌಪದಿ ಪುತ್ರರ ಕೊಲೆಯಿಂದಲೂ ಪಾಂಚಾಲರ ಸಾವಿನಿಂದಲೂ ಕೌರವರ ಮರಣದಿಂದಲೂ ಉಂಟಾದ ದುಃಖಕ್ಕಿಂತಲೂ ನೂರು ಪಾಲು ಅಧಿಕವಾದ ದುಃಖವು ಇದರಿಂದ ನಮಗೆ ಪ್ರಾಪ್ತವಾಯಿತು. ಈಗ ನಾನು ಕರ್ಣನ ವಿಷಯವಾಗಿ ದುಃಖಿಸುತ್ತಾ ಅಗ್ನಿಯಲ್ಲಿ ಬಿದ್ದಂತೆ ದಗ್ಧನಾಗುತ್ತಿರುವೆನು. ಈ ಲೋಕದಲ್ಲಿ ಕೌರವ ಕ್ಷಯ ಕಾರಣವು ಘೋರವೂ ಆದ ಈ ಯುದ್ಧವು ಸಂಭವಿಸದಿದ್ದರೆ ನಮಗೆ ಸ್ವರ್ಗದಲ್ಲಿ ಕೂಡ ಪಡೆಯಲಾರದ ವಸ್ತುವು ಯಾವುದೂ ಇರುತ್ತಿರಲಿಲ್ಲ ಎಂದನು. ಹೀಗೆ ವಿಲಪಿಸುತ್ತಿದ್ದು ಆಮೇಲೆ ಕರ್ಣನಿಗೆ ಜಲತರ್ಪಣವನ್ನು ಬಿಟ್ಟನು. ಆ ಉದಕದಾನ ಕರ್ಮವನ್ನು ಮಾಡುವಾಗ ಅಲ್ಲಿ ಉಭಯ ಪಾರ್ಶ್ವಗಳಲ್ಲಿಯೂ ನೆರೆದಿದ್ದ ಸ್ತ್ರೀಯರೆಲ್ಲರೂ ಗಟ್ಟಿಯಾಗಿ ಅತ್ತರು. ಆಮೇಲೆ ಯುಧಿಷ್ಠಿರನು ಸಹೋದರ ಪ್ರೇಮದಿಂದ ಕರ್ಣನ ಸ್ತ್ರೀಯರನ್ನು ಪರಿವಾರ ಸಮೇತನಾಗಿ ಕರೆತರುವಂತೆ ಆಜ್ಞಾಪಿಸಿದನು. ಆ ಸ್ತ್ರೀಯರೊಡನೆ ತಾನು ಕರ್ಣನಿಗೆ ಮಾಡಬೇಕಾದ ಪ್ರೇತ ಕೃತ್ಯವೆಲ್ಲವನ್ನು ಭೂರಿ ದಕ್ಷಿಣೆಗಳೊಡನೆ ವಿದ್ಯುಕ್ತವಾಗಿ ನೆರವೇರಿಸಿದನು. ಧೃತರಾಷ್ಟ್ರನು ಕೂಡ ಬೇಸರ ಪಡದೆ ತರ್ಪಣವನ್ನು ಮಾಡಿ ತನ್ನ ಪತ್ನಿಯೊಡನೆ ನದಿಯ ದಡದ ಮೇಲಕ್ಕೆ ಬಂದನು. ಆಗ ಯುಧಿಷ್ಠಿರನು, ನಿಜ ಸ್ಥಿತಿಯನ್ನರಿಯದ ಪಾಪಿಯಾದ ನನ್ನಿಂದ ಅಂತಹ ಜ್ಯೇಷ್ಠ ಭ್ರಾತೃವೇ ಕೊಲ್ಲಲ್ಪಟ್ಟನಲ್ಲವೇ? ಆದುದರಿಂದ ಇನ್ನು ಮೇಲೆ ರಹಸ್ಯ ವಿಷಯವಾವುದು ಸ್ತ್ರೀಯರ ಮನಸ್ಸಿನಲ್ಲಿ ನಿಲ್ಲದೆ ಹೊರಬೀಳಲಿ ಎಂದು ಶಪಿಸಿ ತನ್ನ ಸಹೋದರರೆಲ್ಲರೊಡನೆ ಜಲದಿಂದೆದ್ದು ಗಂಗೆಯ ದಡಕ್ಕೆ ಹೋದನು.
ಇದು ಇಪ್ಪತ್ತ ಏಳನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಶ್ರಾದ್ದ ಪರ್ವವು ಮುಗಿದುದು ಹಾಗೂ ಇದರೊಂದಿಗೆ ಸ್ತ್ರೀ ಪರ್ವವು ಸಮಾಪ್ತವು. ಶ್ರೀ ಕೃಷ್ಣಾಯ ಪರಬ್ರಹ್ಮಣೇ ನಮಃ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.